ಅದು ಇದು ಅಂತ. ಇವರು ಅವ್ರು ಮಾಡ್ತಾ ಇರೋದಕ್ಕೂ ಅವ್ರ ಮಾತಿಗೂ ಅಳತೆನೂ ಇಲ್ಲ, ಇದು ಇಲ್ಲ. ಈಗ ನೋಡಿ, ನಿಮ್ಮ ಸರ್ವೆಗೆ ಶಿಕ್ಷಕರನ್ನೆಲ್ಲ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ ರಜಾನೇ, ದಸರಾ ರಜಾನೇ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ. ಅದೆಲ್ಲಿಗೆ ಹೋಗಿದೆ ಇವತ್ತು? ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಹೊಟ್ಟೆಗಿಲ್ಲದೆ ಸಾಯ್ತಾ ಇದ್ದಾರೆ, ಶಾಲಾ ಮಕ್ಕಳು ಉತ್ತರ ಕರ್ನಾಟಕದಲ್ಲಿ. ಏಕೆಂದರೆ ಮಧ್ಯಾಹ್ನ ಊಟ ಅಲ್ಲಿ ಮಾಡ್ಕೊಳ್ಳೋ ಹುಡುಗರು ಹೇಗೋ ಆಗ್ತಾ ಇತ್ತು. ಈಗ ಊಟನೂ ಇಲ್ಲ, ಪಾಠನೂ ಇಲ್ಲ. ನಮ್ಮ ರಾಜ್ಯದಲ್ಲಿ ಊಟನೂ ಇಲ್ಲ ಮಕ್ಕಳಿಗೆ, ಪಾಠನೂ ಇಲ್ಲ. ಶಾಲಾ ಶಿಕ್ಷಣನ ಅಧೋಗತಿಗೆ ತಳ್ಳಿಬಿಡ್ತಾ ಇದ್ದಾರೆ. ಈ ಮಧ್ಯೆ ಮನಮೋಹನ್ ಸಿಂಗ್ ಗೌರ್ಮೆಂಟ್, Siddaramaiah ನವರು ನೀನು ಕಾಂಗ್ರೆಸ್ಸಿಗೆ ಬಂದಿರಲಿಲ್ಲ. ನೀವು ಕಾಂಗ್ರೆಸ್ಸಿಗೆ ಬರೋಕ್ಕೆ ಮುಂಚೆನೇ ಯಾರು ಹಸಿವಿನಿಂದ ಮಲಗಬಾರ್ದು ಅಂತ ನೀವೇನೋ ನಾನೇ ಕಡ್ದೆ ತಾಕ್ತೆ ಅಂತ ಹೇಳ್ತೀರಿ, ಹಸಿವಿನಿಂದ ಮಲಗಬಾರದು ನೀವೆಲ್ಲ ಮಾಡಿದ್ದು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ನವರು right to food act ಮಾಡಿದಂಥವ್ರು. ಯಾವುದು? 2010. ಅದು ನಾನು ಕೂಡ ಆವಾಗ MP ಇದ್ದೆ ಆ ಸಂದರ್ಭದಲ್ಲಿ. ರೈಟ್ ಟು ಫುಡ್ ಆ್ಯಕ್ಟ್ ಮಾಡಿ ಈ ದೇಶದಲ್ಲಿ ಹಸಿವಿನಿಂದ ಯಾರೂ ಮಲಗಬಾರದು ಅನ್ನೋ. ಸೊ ಹಾಗಾಗಿ ಇವತ್ತೇನಾಗಿದೆ, ಹಸಿವಿನಿಂದ ಮಕ್ಕಳು ಮಲಿಕತ್ತಾ ಇದ್ದಾರೆ, ಹಸಿವಿನಿಂದ ಮಕ್ಕಳು ಮಲಗ್ತಾ ಇದ್ದಾವೆ. ನೀವೇನೋ ಬರೀ ಹೊಡಿತೀರ ಬೊಗಳೆ, ಸುಳ್ಳು ಸುಳ್ಳು ಹೇಳ್ತೀರ ಏನೇನು. ಆದ್ದರಿಂದ ದಯಮಾಡಿ ನಿಮ್ಮ ಯಾಕೆಂತಂದರೆ ಶಾಲೆಗಳು ನಡೆಯುವಾಗ ಯಾರೂ ಸರ್ವೆಗೆ ಹೋಗಲ್ಲ. ಜನಗಣತಿನೋ ಜಾತಿ ಜನಗಣತಿನೋ ಅಥವಾ ಯಾವ್ಯಾವುದ್ರ ಗಣತಿ ಶಾಲೆಗಳು ನಡೆಯುವಾಗ ಯಾರೂ ಮಾಡಲ್ಲ. ನಿಮ್ಮ ಚಟ, ನಿಮಗೆ ಹಠ, ಅದು ಇವತ್ತಿನ ದಿವಸ ಮಕ್ಕಳನ್ನು ಹದಗೆಡಿಸ್ತಾ ಇದೆ, ಶಾಲಾ ಶಿಕ್ಷಣವನ್ನು ಕೂಡ ಹದಗೆಡಿಸ್ತಾ ಇದೆ. ಹಾಗಾಗಿ ತಕ್ಷಣ ಮಕ್ಕಳಿಗೆ ಊಟ ಶುರು ಮಾಡಿಸಿ, ಮಧ್ಯಾಹ್ನದ ಊಟ ಆಗಬೇಕು. ಅದು ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಬಳಲ್ತಾ ಇದ್ದಾವೆ. ಉತ್ತರ ಕರ್ನಾಟಕಕ್ಕೆ ನಾವು ಭಾಳ ಕೆಲಸ ಮಾಡಿದ್ದೀವಿ. ನಾವು ಅಕ್ಷರ ಆರೋಗ್ಯ ಎರಡಕ್ಕೂ ಕೆಲಸ ಮಾಡಿದ್ದೀವಿ ನಾವು. ನಿಮ್ಮ ಸರ್ಕಾರ ಅಕ್ಷರನೂ ಇಲ್ಲ, ಆರೋಗ್ಯನೂ ಇಲ್ಲ. ಅಕ್ಷರ ಆರೋಗ್ಯ ಇಲ್ಲದೆ ಹೋದರೆ ಅನ್ನ ಹೇಗೆ ಹುಟ್ಟುತ್ತದೆ Siddaramaiah ನವರೇ? ಕಷ್ಟ ಇದೆ. ಹಾಗಾಗಿ ಆಮೇಲೆ ಏನೋ ಪಾಪ ನಮ್ಮ ಸ್ಕೂಲ್ ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪ ಹೇಳ್ತಾರೆ, 30% ಇದ್ರೆ ಸಾಕಂತ. ಯಾಕೆ? SLC pass ಮಾಡೋಕ್ಕೆ 33% ಎಷ್ಟೋ ಅಲ್ವಾ PUC ಮಾಡೋಕ್ಕೆ ಸಾಕಲ್ಲ. ಅಲ್ಲ ರೀ, ಹುಡುಗರು ಇವತ್ತು ಉತ್ಸಾಹದಿಂದ ಓದ್ತಾವೆ, 98% ತನಕ ತೆಗಿತಾ ಇದ್ದಾರೆ PUCನಲ್ಲಿ. ನೀವು ಅದನ್ನು ಬರೀ 33ಕ್ಕೆ ಸಾಕು ಅಂತಂದ್ರೆ ಹೇಗ್ರಿ? ಅಲ್ಲಿಗೆ ನೀವು ಓದುವಂಥ ವಿದ್ಯಾರ್ಥಿಗಳ ಉತ್ಸಾಹವನ್ನೇ ಅಡಗಿಸ್ತಾ ಇದ್ದೀರಾ, ಅಡಗಿಸ್ತಾ ಇದ್ದೀರ ಉತ್ಸಾಹವನ್ನು, ತಂದೆ ತಾಯಿಗಳ ಉತ್ಸಾಹವನ್ನು, ಪೋಷಕರ ಉತ್ಸಾಹವನ್ನು ಅಡಗಿಸ್ತಾ ಇದ್ದೀರಾ. ನಮ್ಮ ಮಕ್ಕಳು ಓದಬೇಕ್ರಿ, ಓದು 90, 95 ಮಾಡಿ ಬೇರೆ ಬೇರೆ ಪ್ರೊಫೆಷನಲ್ ಕಾಲೇಜುಗಳಿಗೆ ಸೇರಿಕೊಂಡು ಒಳ್ಳೆಯ ವಿದ್ಯಾವಂತರಾಗಿ ದುಡಿಯುವಂಥದ್ದಾಗಬೇಕು. ನೀವೇನ್ರಿ ಸ್ವಾಮಿ ಕತೆ ಎಲ್ಲ? ನೀವು 33 ಸಾಕು, 30 ಸಾಕು ಅಂತ ಅಂದರೆ ಹೇಗೆ ಇದು? ನೋ, ಇದು ಸರ್ಕಾರದ ನೀತಿ ಆಗಬಾರ್ದು ಈ ಥರದ್ದೆಲ್ಲ. ಯಾಕೆ ನಾನು ಶಾಲಾ ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವನು. ಶಾಲೆಗಳು ಬಾಗಿಲು, 6,000 ಶಾಲೆಗಳು ಬಾಗಿಲಾಕಿ ಆಯಿತು. 18,000 ಶಿಕ್ಷಕರನ್ನು ನಾವು ನೇಮಕ, ನಿಮ್ಗೆ ಅಲ್ಲಿ ಎಷ್ಟು ದಿವಸ ಆಯ್ತು ಅಂತ ಹೇಳೋಕ್ಕೆ ಶುರು ಮಾಡಿದ್ದೀವಿ. CET examination ಆಗಬೇಕು, ನೀವೇ ಮಾಡಲಿಕ್ಕೆ ಬರೋಲ್ಲ ಇದನ್ನು. CETನ ಜಾರಿಗೆ ಯಾವಾಗಲೇ ತಂದಿದ್ದೀವಿ ನಾವು. ಹಾಗಾಗಿ CETನ ಇಲ್ಲದೇ ನೀವು ಶಿಕ್ಷಕರ ನೇಮಕ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. CET examination ತಕ್ಷಣ ಯಾವಾಗ ಮಾಡ್ತೀರಾ? ಏನು ಪ್ರಿಪ್ರೇಷನ್ ಮಾಡಿದ್ದೀರಾ ಅದಕ್ಕೆ? 18,000 ಶಿಕ್ಷಕರನ್ನ ಖಾಲಿ ಎಷ್ಟು ಬಿದ್ದಿದ್ದಾವೆ? ಸುಮಾರು 1 ಲಕ್ಷ ಶಿಕ್ಷಕರು ಇವತ್ತಿನ ದಿವಸ ಖಾಲಿ ಬಿದ್ದಿದ್ದಾರೆ. ಹಾಗಾಗಿ ಇಡೀ ಶಾಲಾ ಶಿಕ್ಷಣದ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದೀರಾ, ವ್ಯವಸ್ಥೆಯನ್ನೇ ಹಾಳು ಮಾಡ್ತೀರಾ. ಇನ್ನು ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಹೋಗ್ತಾರೆ ಒಂದೊಂದು ಬೇರೆ ಅಲ್ಲಿಗೆ ತಕ್ಕಂತೆ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು. ತಕ್ಕಂತೆ ಹೋಗಿ ಆ ಮಡಿವಾಳರ ಸಂಘದಲ್ಲಿ ಹೇಳಿದ್ರು, ಹೇಯ್ ಮಡಿವಾಳರು ಶಾಸಕರಾಗಬೇಕು. ಎಲ್ಲಿ ಶಾಸಕರಾಗೋದು ಮಡಿವಾಳರು? ತರೀಕೆರೆಯಲ್ಲಿ ಕೃಷ್ಣ ಅಂತ ಒಬ್ಬ, ಎಂಥದ್ದು ಕೃಷ್ಣ ಅಂತ ಒಬ್ಬ, ಅವನು ಇಂಡಿಪೆಂಡೆಂಟಾಗಿ ನಿಂತು 600 ಹೋಟೆಲ್ ಸೋತ ತರೀಕೆರೆಯಲ್ಲಿ. ಕೊಡ್ಬೋದಾಯ್ತಲ್ಲ ಅಲ್ಲಿ, ಕೊಡಲಿಲ್ಲ ನಿಮ್ಮಲ್ಲಿ. ಸುಮ್ಮನೆ ಬೊಗಳೆ ಬಿಡ್ತೀರ Siddaramaiah ನೀವು. ಜನಕ್ಕೇನು ಜನ ದಡ್ಡರು ಅನ್ಕೋಬೇಡಿ ನೀವು. ಹಾಗಾಗಿ ಒಂದೊಂದು ಸಂಘ ಹೋದ ಕಡೆಲ್ಲ ಒಂದೊಂದು ಸುಳ್ಳು ಹೇಳ್ತೀರ. ಆ ಉಗ್ರಪ್ಪನ ಏನೋ ಸುಳ್ಳು ಹೇಳಿದ್ರಿ, ಅಲ್ಲೇ ಟಕ್ ಅಂತ ಅವನು ಹೇಳ್ದ, ಅಲ್ಲ ನೀವೆಲ್ಲ ಮಾಡಿದ್ದು ನನಗೆ.
ಹಾಗೆ Siddaramaiah ಒಂಥರ ನಗೆಪಾಟ್ಲಾಗೋಗಿದ್ದಾರೆ ಅವರು. ನಗೆಪಾಟ್ಲು Siddaramaiah ಆಡಳಿತ, ಸರ್ಕಾರ, ತೀರ್ಮಾನಗಳು ನಗೆಪಾಟ್ಲಾಗಿ ಕೂತಿದ್ದಾವೆ. ಈಗ ಬೇರೆ ತೋರಿಕೆ, ಈಗ ತೋರಿಕೆ. ಇಷ್ಟು ದಿವಸ ಸ್ವಾಮಿಗಳನ್ನ ಜರಿತಾ ಇದ್ದವ್ರು ನೀವು, ಸ್ವಾಮಿಗಳನ್ನ. ಈಗ ಊಬತ್ತಿ ಮೂರು ಪಟ್ಟೆ ನೀಟಾಗಿ ಹೊಡ್ಕೊಂಬರ್ತಾ ಇದ್ದೀರ. ಮೂರು ಪಟ್ಟೆ ಊಬತ್ತಿ ಮಧ್ಯೆ ಕುಂಕುಮ ಹಾಕ್ಕೊಂಡು ನಾನು ಹಿಂದೂ ಅಂತೀರ. ಏನ್ರಿ ಥೂ ಥೂ ಥೂ, ನಗೆಪಾಟ್ಲು ಇದೆಲ್ಲ. Mister Siddaramaiah, behave like a chief minister of Karnataka. Behave like a chief minister of Karnataka. Buffoon ಅಲ್ಲ, you are not buffoon. So ಹಾಗಾಗಿ ಇವತ್ತು ಸರ್ಕಾರ ಏನು ಓತಪ್ರೋತವಾಗಿ ಓಡ್ತಾ ಇದೆ. ಸರ್ಕಾರ ಅಂತ ಕರೀಲಿಕ್ಕೂ ಇಲ್ಲ, ಸಾಧ್ಯ ಇಲ್ಲ ಇವತ್ತು. ಹಾಗಾಗಿ ನಿಮ್ಮ ಹಠ ಏನು ಮಾಡಿದ್ರಿ? ಶ್ರೀಕಾಂತ್ ಎಂಥವ್ರದ್ದು ಆಯೋಗ ಅದು ಕಾಂತರಾಜ್ ಆಯೋಗ ಏನು ಮಾಡಿ ಎಷ್ಟು ಚೆನ್ನಾಗಿ ಮಾಡಿದರು ಪಾಪ ಅವರು. ಅದನ್ನು ಈಚೆ ತರೋದಕ್ಕೆ ನಾವು ಹೇಳಿದ್ರು ಎಷ್ಟು ಸರಿ, ನೀವು ಇಂಪ್ಲಿಮೆಂಟ್ ಆಮೇಲೆ ಮಾಡಿ, ಎಕ್ಸೆಪ್ಟ್ ಕಾಂತರಾಜ್ ಆಯೋಗ, ಕಾಂತರಾಜ್ ರಿಪೋರ್ಟ್ನ, ಕಮಿಷನ್ ರಿಪೋರ್ಟ್ನ ಅಕ್ಸೆಪ್ಟ್ ಮಾಡಿಕೊಂಡು throw it to general public for the vast discussion ಮಾಡಿದ್ರೆ ಇಲ್ಲ, ಅದು ಮಾಡಲಿಲ್ಲ ನೀವು. ನೀವೇ ಓದಲಿಲ್ಲ ಅದನ್ನು, ಸುಮ್ಮನೆ ಬೇರೆಯವರಲ್ಲಿ ನೀವು ಅದು ತೆಗೆದು ನೋಡಿಲ್ಲ Siddaramaiah. ಬರೇ ಬೂಟಾಟಿಕೆ ಬುಡಂಗಿ ಬಿಡು. ಅದನ್ನು ತೆಗೆದು ನೋಡಿ ಓದಿದಿರೇನ್ರಿ ನೀವು ಕಾಂತರಾಜ್ ಆಯೋಗನ? ಕಾಂತರಾಜ್ ಆಯೋಗನ ನಿಜವಾಗ್ಲೂ ನೀವೇನಾದರೂ ಓದಿದರೆ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪರ್ಟ್ಸ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದರೆ ನಿಜಕ್ಕೂ ಒಪ್ಕೋತಾ ಇದ್ರಿ ನೀವು. 10 ವರ್ಷ ಹಾಸಿಗೆ ಡಿಮ್ ಮಾಡಿಕೊಂಡು ಮಲಿಕೊಂಬಿಟ್ಟಿದ್ರಿ ಅದನ್ನ. ಈಗ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ತಿರುಗಿ ಎರಡನೇ ಸರ್ತಿ ಅಂಥೇಳಿ ಮಕ್ಕಳಿಗೆ ಶಾಲೆ ಹೋಯ್ತು, ಶಾಲೆ ಇಲ್ಲ ಅವಕ್ಕೆ. ಟೀಚರ್ಸ್ ಹೋಗಿ ಇಲ್ಲಿ ಊರೂರು ಅಲಿತಾವ್ರೆ. ಸರ್ವೆಗೆ ಹೋದ ಹೆಣ್ಮಗಳು ಎಲ್ಲೋ ಹೋದ್ಲು, ಸರ್ವೆಗೆ ಹೋದ ಹೆಣ್ಮಗಳು ಟೀಚರ್ಸ್ ಹೆಣವಾಗಿ ಈಚೆ ಬರ್ತಾ ಇದ್ದಾಳೆ. ಲಾ ಆ್ಯಂಡ್ ಆರ್ಡರ್ ಎಲ್ಲಿದೆ ಇವತ್ತು? ಲಾ ಆ್ಯಂಡ್ ಆರ್ಡರ್ ಯಾಕೆ? ಲಾ ಆ್ಯಂಡ್ ಆರ್ಡರ್ ಯಾಕೆ ಅಂತಂದರೆ, ಈಗ ಮೈಸೂರಿಗೆ ಒಬ್ಬ ACP ಬರಬೇಕು ಅಂದರೆ 1 ಕೋಟಿ ಕೊಡಬೇಕು. ಸರ್ಕಲ್ ಇನ್ಸ್ಪೆಕ್ಟ್ರು 75, ಸಬ್ ಇನ್ಸ್ಪೆಕ್ಟ್ರ್ ಹಿಂಗೆ ಹಾಕಿ ಕೂತಿದ್ದೀರಿ. ಮತ್ತು ಲಾ ಆ್ಯಂಡ್ ಆರ್ಡರ್ ಎಲ್ಲಿ ಬರುತ್ತೆ? ಪಾಪ ಅವರೆಲ್ಲಿ ತರ್ತಾರೆ ಪೊಲೀಸ್ನವರು? ಕಳ್ಳರಿರ್ತವೆ, ಕಲೆಕ್ಟ್ ಮಾಡಬೇಕು ಅವರು, ಕಳ್ತನ ಮಾಡಿಸೇ ಮಾಡಬೇಕು. ಹೀಗಿರುವಾಗ ಸಂಪೂರ್ಣವಾಗಿ ನಿಮ್ಮ ಆಡಳಿತ ರಾಜ್ಯದಲ್ಲಿ ಕುಸಿದಿದೆ. ಆಡಳಿತ ಕುಸಿದಿರುವುದರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದಕ್ಕೆ ದುಡ್ಡು ಕೊಟ್ಟಿದ್ದೀರಿ ಸ್ವಾಮಿ? ಯಾವುದಕ್ಕೂ ಇಲ್ಲ. ಯಾರಾದರೂ ಹುಚ್ಚ 2,000 ರೂಪಾಯಿ ಕೊಡ್ತಾನೇನ್ರಿ ಹೆಣ್ಮಕ್ಳಿಗೆ? 2,000, ಅದಕ್ಕೇನು ಮಾನದಂಡ ಇಲ್ಲ. ಓಲ್ಡ್ ಏಜ್ ಪೆನ್ಷನ್ಗೂ ಮಾನದಂಡ ಇದೆ, 65 ವರ್ಷ ಹೋಗಿ ಆಗಬೇಕು ಅಂತ. ಹ್ಯಾಂಡಿಕ್ಯಾಪ್ಡ್ಗೂ ಮಾನದಂಡ ಇದೆ, 75% ಹ್ಯಾಂಡಿಕ್ಯಾಪ್ ಇರಬೇಕು ನೀನು ಅಂತ. ಈ 2,000 ರೂಪಾಯಿಗೆ ಮಾನದಂಡನೇ ಇಲ್ಲ. ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ. ಏನು ರೀ ಇದು? ಈಗ ಇದು ನೀನು ರಾಜ್ಯ ಅಂತೀರಾ, ಆಡಳಿತ ಅಂತೀರಾ ನೀವು? It is the tax payers money Mister Siddaramaiah. ಯಾರ ಅಪ್ಪನ ಮನೆ ದುಡ್ಡಲ್ಲ ಇದು. ಜನ ಬೆವರಿನ ಶ್ರಮದ ದುಡಿಮೆಯ ಖಜಾನೆ. ಅದರಂತೆ ಎಷ್ಟು 92,000 ಕೋಟಿ ಹೋಗ್ತಾ ಇದೆ ಇದಕ್ಕೆ. ಅಯ್ಯೋ ದೇವ, ನಾನು ಅದನ್ನೇ ಹೇಳೋದು, 100 ಕೋಟಿ ಕೊಟ್ಟಿದ್ರೆ ನಮ್ಮ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಓಪನ್ ಆಗಿಬಿಡ್ತಾಯಿತ್ತು, ಚುಂಚನಕಟ್ಟಿತ್ತು, ಪುಣ್ಯಾತ್ಮ ದೇವರಾಜರ್ಸ್ ಮಾಡೋಗಿದ್ರು. 100 ಕೋಟಿ ಸಾಕು, ಓಪನ್ ಆಗುತ್ತೆ. ಕಬ್ಬು ಕಡಿಯೋನು, ಕಬ್ಬು ಬೆಳೆಯೋನು, ಕಬ್ಬು ಸಾಗಿಸೋನು, ಎಲ್ಲರಿಗೂ ಆಗುತ್ತೆ. ನೀವು ಯಾರೋ 2-2 ಸಾವಿರ ರೂಪಾಯಿ ಕೊಟ್ಕೊಂಡು ಛೀ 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 ಛೀ. ನನಗೆ ಗೊತ್ತಿಲ್ಲಪ್ಪ, ಈ ಮಂತ್ರಿಗಳೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದೀರಿ, ಏನು ರೀ ಇದ್ದೀರ? ಯಾರಿಗೆ ಗುಲಾಮ್ರ ಮಂತ್ರಿಗಳು Siddaramaiah ಗೆ? ಛೇ ಛೇ, ಅಲ್ಲ ಅಲ್ಲ ಇದು. ಹಾಗಾಗಿ ಜನ ಇವತ್ತಿನ ದಿವಸ ಸರ್ಕಾರದ ಬಗ್ಗೆ Siddaramaiah ನಾಯಕತ್ವದಾಗೆ ಕೇಕೆ ಆಗ್ತಿದೆ, ಕೇಕೆ. ಇದು ಶಿಕ್ಷಣ ಇಲಾಖೆ, ನೀವು ಯಾವ ಇಲಾಖೆ ಬೇಕಾದ್ರೂ ಹಾಳಾಗಲಿ. ಇಂಜಿನಿಯರಿಂಗ್ ಇಲಾಖೆ ಒಂದು ಸೇತುವೆ ಬಿದ್ದೋಯ್ತಾ ಕಟ್ಕೊಳ್ಳೋಣ ಬೇಕಾರೆ. ಇಲ್ಲಿ ಸಮಾಜನೇ ಬಿದ್ದೋಗುತ್ತಲ್ರಿ ಶಿಕ್ಷಣ ಇಲ್ಲದೆ ಹೋದರೆ ಮಕ್ಕಳಿಗೆ. ಅಕ್ಷರ ಆರೋಗ್ಯ ಇದ್ರೆ ತಾನು ನಿನಗೆ ಅನ್ನ ಸಿಗುವಂಥದ್ದು. ಹಾಗಾಗಿ ಹಲವಾರು ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬೇಕಾಗುತ್ತೆ ಸರ್ಕಾರ, ಸುಧಾರಣೆಗಳನ್ನ ತರಬೇಕಾಗುತ್ತೆ, ಸುಳ್ಳು ಹೇಳೋದನ್ನು ಬಿಡಬೇಕಾಗುತ್ತೆ. ನಾನು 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 ಅನ್ನೋದನ್ನು ಕೊನೆ ಮಾಡಬೇಕು. ಇಲ್ಲ ಜನನೇ ಕೊನೆ ಮಾಡ್ತಾರೆ ನಿಮ್ಮನ್ನು, ಜನನೇ ನಿಮ್ಮನ್ನು ಕೊನೆ ಮಾಡ್ತಾರೆ. ನಾನು ನಾನು ನೀನಲ್ಲಪ್ಪ, ನಾವು ನಾವು ಅನ್ನೋದು ಕಲ್ತ್ಕೋ Siddaramaiah, ನಾವು ಅನ್ನೋದು ಕಲ್ತ್ಕೊಳ್ರಿ, ನೀನಲ್ಲ. Thank you sir. Of education ಹೊರಟೋಗುತ್ತೆ, ಎಲ್ಲಿದೆ ಶಿಕ್ಷಣದಲ್ಲಿ ಗುಣಾತ್ಮಕತೆ? ಎಲ್ಲಿ ಬರುತ್ತೆ ನಿಮಗೆ ಕ್ವಾಲಿಟಿ ಎಜುಕೇಷನ್? How ಏನು ನನಗೆ ಅರ್ಥ ಆಗ್ತಾಯಿಲ್ಲಪ್ಪ, ಮಂತ್ರಿನೂ ಅರ್ಥ ಆಗ್ತಾಯಿಲ್ಲ. ಕ್ವಾಲಿಟಿ ಎಜುಕೇಷನ್ ಅಂತಂದ್ರೆ ಕೆಳಗಿಳಿಸಿರೋದು ನಾವು.
CBSEಗೆ ಈಕ್ವಲ್ ಮಾಡ್ತಾ ಇದೀವಿ ಅನ್ನೋದು ಸರ್ ಅವ್ರ ಕ್ರೈಟೀರಿಯಾ.
ಎಲ್ರಿ CBSE? CBSEಲಿ 85-90 ಮಾರ್ಕ್ಸ್ ತೆಗಿತಾವೆ ಹುಡುಗರು.
ಅಲ್ಲ, ಅಲ್ಲಿ ಪಾಸಿಂಗ್ ಮಾರ್ಕ್ಸು ಇನ್ನು ಅದಕ್ಕೆ ಮ್ಯಾಚ್ ಮಾಡ್ತೀವಿ.
ಈಕ್ವಲ್ ಮಾಡ್ತಿದೀವಿ ಅಂತ.
ಏ no, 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 it's all foolishness. Because ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ರು ಎಸ್.ಎಂ. ಕೃಷ್ಣ ಕಾಲದಲ್ಲಿ ಭಾಳ ಸಕ್ಸಸ್ಫುಲ್ಲಾಗಿ ಸ್ಕೂಲ್ ಎಜುಕೇಷನ್ ನಡೆಸಿದಂಥವ್ರು. 1 to 12. ನೀ ಆಮೇಲೆ ಏನಾದ್ರು ಆಗಲಿ, ಈ ಇವತ್ತು ಅಲ್ಲ ರೀ, ನಿಮ್ಗೇನು ಕೇಳ್ತಾರೆ, PUC ಎಷ್ಟು ಪರ್ಸೆಂಟಪ್ಪ ನಿಂದು ಕೆಲಸ ಕೊಡಪ್ಪ ಅಂದರೆ PUC ಎಷ್ಟು ಪರ್ಸೆಂಟು ಅಂತ. ನಾನು 33 ಅಂದರೆ ಅಲ್ಲಿ ಇರಪ್ಪ, ಅರ್ಜಿನೇ ಹಾಕೋಕ್ಕಾಗಲ್ವಲ್ಲ ರೀ. 33% ಬಂದು ಅರ್ಜಿ ಅವ್ರು ಕೇಳ್ತಾರೆ. ಯಾರಾದರೂ ಅರ್ಜಿ ಹಾಕಬೇಕು ಅಂತಂದರೆ ಅವ್ರು ಯಾರೋ ಕರೀತಾರೆ, ಇಂತಿಂಥ ಪೋಸ್ಟ್ ತಗೋತೀವಿ ಅಂತ. ಅರ್ಜಿ ಹಾಕಬೇಕಾದ್ರೂ ಕನಿಷ್ಠ 50% ನಿಮಗೆ ಮಾರ್ಕ್ಸ್ ಇರಬೇಕು ಅಂತಾರೆ. ಈ ಏನು ಕಾಮನ್ ಸೆನ್ಸ್ ಬೇಡವೇನ್ರಿ ಸರ್ಕಾರಕ್ಕೆ? ಅಟ್ಲೀಸ್ಟು ಅರ್ಜಿ ಹಾಕಕ್ಕೆ 50% ಕೇಳುವಾಗ ನೀನು 33 ಬಂದರೆ ಸಾಕು, 30 ಬಂದರೆ ಸಾಕು ಅಂದರೆ what nonsense it is. ಅಯ್ಯಯ್ಯೋ, ಸರ್ಕಾರ ನಗೆಪಾಟ್ಲು ಹೋಗ್ರಿ ಇದು ಕತೆಗಳು. ಛೇ ಛೇ.
ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹದಗೆಡಕ್ಕೆ ಏನ್ ಕಾರಣ ಆಗಿದೆ?
ಕಾರಣ ಏನು ಅಂತ, ಕಾನೂನು ಸುವ್ಯವಸ್ಥೆ ಹದಗೆಡೋದಕ್ಕೆ ಕಾರಣ ಏನು ಅಂತ.
ಸುವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆಯಲ್ಲ, ಏನ್?
ಕಾನೂನು ಹದಗೆಡಕ್ಕೆ ಏನಪ್ಪ ಅಂತಂದರೆ ಲಂಚ.
ಸರ್, ಈಗ ಶಿಕ್ಷಕ.
ಪೊಲೀಸ್ ನೋಡಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಾದ್ರೂ ಲಂಚ ತಗೊಳ್ಳಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಾದರೂ ನಿಮಗೆ ಬೇಕಾದವ್ರನ್ನ ಹಾಕ್ಕೊಳ್ಳಿ. ಪೊಲೀಸ್ ಆ್ಯಂಡ್ ರೆವಿನ್ಯೂ ಖಾತೆಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.